ಶಿರೂರು ಗ್ರಾಮದಲ್ಲಿ ಅಮಾನವೀಯ ಕೃತ್ಯ, ಬೆಳೆ ನಾಶಪಡಿಸಿದ ದುರುಳರು. ಅಥಣಿ ತಾಲೂಕಿನ ಶಿರೂರು ಗ್ರಾಮದಲ್ಲಿ ಪುಂಡರ ಅಟ್ಟಹಾಸ ತೋರಿದ್ದಾರೆ. ರೈತರು ಬೆಳೆದ 4 ಎಕರೆ ಬೆಳೆ ನಾಶಪಡಿಸಿ ತಿನ್ನೋ ಅನ್ನಕ್ಕೆ ಕಣ್ಣು ಹಾಕಿದ್ದಾರೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಶಿರೂರು ಗ್ರಾಮದ ರೈತ ನಾಮದೇವ್ ಕೃಷ್ಣ ಹಜಾರೆ ಸೇರಿದ 4 ಎಕರೆಯಲ್ಲಿ ಬೆಳೆದ ಬೆಳೆ ನಾಶಪಡಿಸಿದ್ದಾರೆ. ಬೆಳೆ ಕಳೆದುಕೊಂಡ ರೈತ ಅಥಣಿ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದು ನ್ಯಾಯಕ್ಕಾಗಿ ಮನವಿ ಮಾಡಿದ್ದಾನೆ. ಹೊಲದ ವಿಚಾರಕ್ಕೆ ಸಂಬಂಧಿಕರ ಮಧ್ಯೆ ತಂಟೆ ತಕರಾರು ಸಾಮಾನ್ಯವಾಗಿ ನಡೀತಲೇ ಇತ್ತು. ಒಮ್ಮೆಲೆ ಹತ್ತಾರು ಜನ ಬಂದು ಲಾಂಗ್ ಮಚ್ಚು ಹಿಡಿದು ದಬ್ಬಾಳಿಕೆ ಮಾಡಿ ಸಮೃದ್ಧವಾಗಿ ಬೆಳೆದು ಬೆಳೆ ನಾಶಪಡಿಸಿ ದುಷ್ಕೃತ್ಯ ಎಸಗಿರೋದು ಎಷ್ಟು ಸರಿ ಎಂಬ ಪ್ರಶ್ನೆ ಮೂಡ್ತಾ ಇದೆ. ಈ ಕುರಿತಂತೆ ಅಥಣಿ ಪೊಲೀಸ್ ಠಾಣೆಗೆ ದೂರು ನೀಡಲಾಗಿದೆ.
ಇದು ನಮ್ದು ಶಿರೂರು ಗ್ರಾಮದಲ್ಲಿ 4 ಎಕರೆ ಹೊಲ ಐತ್ರಿ. ಮತ್ತು ಅದು ನಮ್ದು ಸಿವಿಲ್ ಮ್ಯಾಟ್ರ್ ಕೋರ್ಟ್ದಾಗ ನಡ್ದೈತ್ರಿ. ನಮಗೆ ಕೋರ್ಟ್ದಿಂದ ಮನಾಯಿ ಸಿಕ್ಕಿತ್ರಿ. ಮತ್ತು ನಮ್ಮ ಹೊಲದಾಗ ಟ್ಯಾಕ್ಟ್ರ್ ತೊಗೊಂಡ್ ಕಿಶಿಂದ ಎಲ್ಲ ಗಳೆ ಹೊಡ್ದಾರ, ಎಲ್ಲ ಹಾಳು ಮಾಡ್ಯಾರ, ಪೀಕ್ ಎಲ್ಲ ಪೀಕ್ ನುಕ್ಸಾನ್ ಮಾಡ್ಯಾರ, ಹಾಳು ಮಾಡ್ಯಾರ ರೀ. ಮತ್ತು ಒಂದು 15 16 ಮಂದಿ ಬಂದು ಕಿಶಿಂದ, ಬೇರೆದವ್ರು ಯಾರ್ದು ಟ್ಯಾಕ್ಟ್ರ್ ಬಂದು ಕಿಶಿಂದ ಕೊಡ್ಲಿ ಕೊಯ್ತಾ ಇದು ತಂದು ಕಿಶಿಂದ ಎಲ್ಲ ಜಬರ್ದಸ್ತಿಲಿ ನಮಗೆ ಮನ ಸಿಕ್ಕಿಸಿಂದ ಅದು ಎಲ್ಲ ಹಾಳು ಮಾಡ್ಯಾರ, ಎಲ್ಲ ನಾಶ ಮಾಡ್ಯಾರ ರೀ.